ಏನೋ ಅಲ್ಪ ಸ್ವಲ್ಪ ಮಾಹಿತಿ ಕೊಟ್ಟಿದ್ದಾರೆ ಅಂತ ಇನ್ವೆಸ್ಟಿಗೇಟರ್ಸ್ ಹೇಳ್ತಾ ಇದ್ದಾರೆ. ಆದರೆ ಆ ಮಾಹಿತಿಯಿಂದ ಯಾವುದು ಉಪಯೋಗ ಆಗ್ತಾ ಇಲ್ಲ. ನಮಗೆ ಬೇಕಾಗಿರೋದು ಮೊಬೈಲ್ ನಂಬರ್ಸ್ ಯಾರ ಹೆಸರಲ್ಲಿದ್ದಾರೆ, ಯಾರ ಹೆಸರಲ್ಲಿತ್ತು, ಆ ಮೊಬೈಲ್ ನಂಬರಿಂದ IP address ಹೇಗೆ ಟ್ರ್ಯಾಕ್, IP address ಎಲ್ಲಿಂದ ಇತ್ತು, ಆ IP ಅಡ್ರೆಸ್ಗಳಿಗೆ Election Commission ಅವ್ರದ್ದು ಯಾರ ಹೆಸರಲ್ಲಿ ಲಾಗಿನ್ ಕೊಟ್ಟರು, ಏನು ಮಾಡಿದ್ರು ಇತ್ಯಾದಿ ಎಲ್ಲ ಟೆಕ್ನಿಕಲ್ ಡೀಟೇಲ್ಸ್ ನಮ್ಗೆ ಬೇಕಾಗಿದೆ. ಈಗಾಗಲೇ 15ರಿಂದ 17 ಪತ್ರ CID ಅವರು ಬರೆದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಚೀಫ್ Election Commission ಅಥವಾ Election Commission ಆಫ್ ಇಂಡಿಯಾಯಿಂದ ಯಾವುದೇ ರೀತಿಯಾದಂಥ ಮಾಹಿತಿ ನಮಗೆ ಬಂದಿಲ್ಲ. ನಾವೇನು ಅನ್ಕೋಬೇಕು? ಈಗ 2 ವರ್ಷ ಆಗ್ತು, ನಾವು ಹೌದಪ್ಪ ನಮ್ಮ ಕಡೆಯಿಂದ ನಾವು ಫಾಲೋ ಅಪ್ ಮಾಡ್ತಾ ಇಲ್ಲ ಅಂದರೆ ಬೇರೆ ವಿಚಾರ. 17 ಬಾರಿ Election Commission ಅವರಿಗೆ ನಾವು ಪತ್ರ ಬರೆದಿದ್ದೀವಿ, ಸ್ಟೇಟ್ ಎಲೆಕ್ಷನ್ ಕಮಿಷನಿಗೆ ಪತ್ರ ಬರೆದಿದ್ದೀವಿ, ನಮಗೆ ಸಹಕಾರ ಮಾಡಿ ECI ಇಂದ ಅಂದರೆ ಇವರು ಕೊಡ್ತಾ ಇಲ್ಲ ಅಂದರೆ ಮುಚ್ಚಿಡ್ತಾ ಇದ್ದಾರಲ್ಲ, ಯಾರಿಗೆ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ ಇವರು? ನಾನು 100% ಹೇಳ್ತಾ ಇದ್ದೀನಿ, ಇದು BJP ಮಾಡ್ತಾ ಇರೋದು. ನಮ್ಮ ಹತ್ರ ಅಧಿಕೃತವಾದಂಥ ದಾಖಲೆಗಳಿದೆ, ಅದನ್ನು ಸಂದರ್ಭ ಬಂದಾಗ ನಿಮ್ಮ ಮುಂದೆ ಇಡ್ತೀವಿ. ಯಾರು ಮಾಡ್ತಾ ಇರೋದು, ಹೇಗೆ ಮಾಡ್ತಾ ಇರೋದು ಅಂತ ನಮ್ಮ ಮೂಲಗಳಿಂದ ನಮ್ಗೆ ಗೊತ್ತಾಗಿದೆ. We are just waiting for the right moment. ಯಾಕಂದರೆ ನಮಗೆ ಅಧಿಕೃತವಾದಂಥ ಮಾಹಿತಿ ನಮಗೆ ಎಲೆಕ್ಷನ್ ಕಮಿಷನಿಂದ ಬೇಕಾಗಿದೆ. Election Commission ಅವರು ಇವತ್ತು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದೆ. ಮಹದೇವಪುರದಲ್ಲಿರ್ಬೋದು, ಆಳಂದಲ್ಲಿರ್ಬೋದು, ಹರಿಯಾಣ ಚುನಾವಣೆ ಇರ್ಬೋದು, ಮಹಾರಾಷ್ಟ್ರ ಚುನಾವಣೆ ಇರ್ಬೋದು, ಎಲ್ಲದರಲ್ಲೂ ಕೂಡ ಸಾಕ್ಷಿ ಸಮೇತ ನಾವು ನಿಮ್ಮ ಮುಂದೆ ಇಟ್ಟಿದ್ದೇವೆ. ಒಂದು ಆರೋಗ್ಯವಾದಂಥ ವೋಟರ್ ಲಿಸ್ಟ್ ಕೂಡ ಜವಾಬ್ದಾರಿ ಯಾರ್ದು? Election Commission ಅವರು. ನಾವು ಲೋಪಗಳನ್ನ ನಾವು ವಿತ್ ಪ್ರೂಫ್ ಕೊಡ್ತಾ ಇದ್ರೆ ಉಲ್ಟಾ ನಮ್ಮ ಮೇಲೆ ಕೇಳ್ತಾ ಇದ್ರೆ ಇದು ಸರಿನಾ? ಇದು ಇದಕ್ಕೆ ಪ್ರಜಾಪ್ರಭುತ್ವ ಅಂತಾರ? ಸೊ ಆದ್ರಿಂದ ನಮ್ಮ ಮೇಲೆ ನೀವು ಗೂಬೆ ಕೂಡ್ಸೋದ್ ಬಿಟ್ಟು ಅಥವಾ ನಮಗೆ ಗದರ್ಸೋದ್ ಬಿಟ್ಟು, ನಮ್ಮ ಮೇಲೆ ಗದರ್ಸೋದ್ ಬಿಟ್ಟು ದಯವಿಟ್ಟು ಏನ್ ಪ್ರಶ್ನೆಗಳು ಕೇಳಿದ್ದೀವಿ ಪ್ರಜಾಪ್ರಭುತ್ವದ ಹಿತಾಸಕ್ತಿನಲ್ಲಿ ಅದನ್ನ ಉತ್ತರ ಕೊಡ್ಬೇಕಾಗ್ತದೆ ಇವರು. ಆಮೇಲೆ ನಾವು ಇನ್ವೆಸ್ಟಿಗೇಷನ್ ಪ್ರೋಸೆಸ್ ಇವಾಗ ಏನ್ ಸ್ಥಗಿತಗೊಂಡಿದೆ, ಅದನ್ನ ನಾವು ಮರುಜೀವ ಕೊಡಬೇಕು ಅಂದ್ರೆ Election Commission ಆಫ್ ಇಂಡಿಯಾ ಅವರಿಗೆ ತಮ್ಮ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀನಿ, ಕೇಳಿರೋ ದಾಖಲೆಗಳನ್ನ, ಕೇಳಿರೋ ತಾಂತ್ರಿಕ ಪ್ರಶ್ನೆಗಳಿಗೆ ಉತ್ತರ ಕೊಡಿ ಅಂತ.
ಸರ್, ತಾವು ದೂರು ಕೊಟ್ಮೇಲೆ ಅದು CIDಗೆ ಅವರೇ ಕಳಿಸಿದ ಅಥವಾ ಸರ್ಕಾರ ಬಂದ್ಮೇಲೆ CID ವಹಿಸಿದ್ದ?
ಇಲ್ಲ, ಅವಾಗ ಏನಾಗಿತ್ತು, ಹೀಗೆ ನಾವು ಇಲ್ಲಿ ಸ್ಟೇಟ್ ಎಲೆಕ್ಷನಿಗೆ ನಾವು ದೂರು ಕೊಟ್ಟಾಗ ಅವ್ರು ಅಲ್ಲಿ ರೆಫರ್ ಮಾಡಿದ್ರು. ಅವಾಗ ಅಂದಿನ AC ಅವರು ಮೇಲ್ ಸುಮ್ಮನೆ ಈಗ ಪಕ್ಷಿ ನೋಟಕ್ಕೆ ಸಮೀಕ್ಷೆ ಮಾಡಿದಾಗ ಅವಾಗ ಬಹಳಷ್ಟು ಜನ BLOಗಳು ಏನು ಹೇಳಿದ್ರು, ಇಲ್ಲ ಇದು ನಮಗೂ ಗೊತ್ತಿಲ್ಲ ಅಂದಾಗ, ಸೊ ಗೊತ್ತಿರ್ಲಾರ್ದೆ ಹೇಗಾಗಿದೆ ಅಂದ್ಬಿಟ್ಟು ಅವಾಗ FIR ಆಗಿರೋದು. ಅಲ್ಲಿ ನಾವು ಸ್ಥಳೀಯ ಕಲಬುರಗಿನಲ್ಲಿ ಒತ್ತಾಯ ಮಾಡಿ FIR ಮಾಡಿಸಿದಾಗ ಇದೆಲ್ಲ ಸತ್ಯ ಹೊರಗೆ ಬಂದಿರೋದು.